ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಇವತ್ತು ಊರಿಗೆ ಹೊರಡ್ತಾ ಇದ್ದೀನಿ. ನಮ್ಮೂರಿಗೆ ಇವತ್ತು ಒಂದು ಗೃಹಪ್ರವೇಶ ಇದೆ. ನಮ್ಮ ಅಣ್ಣ ಅವ್ರದ್ದು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳದು. ನಮ್ಮ ಅಣ್ಣದು ಫೋನ್ ಮಾಡಿದರು. ನಮ್ಮೂರು ಅಡ್ರೆಸ್ ಗೊತ್ತಿರಲಿಲ್ಲ, ಅದಕ್ಕೆ ಅವರು ಬರೋಕ್ಕಾಗ್ದಿರ ಫೋನ್ ಮಾಡಿದರು. ಅದಕ್ಕೆ ಊರಿಗೆ ಹೊರಡ್ತಾ ಇದ್ದೀರಿ. ಹಾಗೆ ಮಕ್ಕಳಿಗೆ ಮೂರು ದಿನ ರಜಾ ಇದೆ, ಶುಕ್ರವಾರ, ಶನಿವಾರ, ಭಾನುವಾರ. ಹಾಗೆ ಅಲ್ಲಿ ಎರಡು ದಿನ ಇದ್ಬಿಟ್ಟು ಬರೋಣ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಡ್ತಾ ಇದ್ದೀರಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಷ್ಟೊತ್ತು ಬಸ್ಸಲ್ಲಿ ಮಾತ್ರ ತುಂಬ ಹೊತ್ತು ಕಾದು ಕಾದು ತುಂಬಾ ಸುಸ್ತಾಯಿತು. ಆಮೇಲೆ ಬೇರೆ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ತಿ ಮತ್ತು ಅಲ್ಲಿಂದ ಮೆಜೆಸ್ಟಿಕ್ ಬಸ್ ಹತ್ತಿ, ಮೆಜೆಸ್ಟಿಕ್ಕಲ್ಲಂತೂ ತುಂಬ ಹೊತ್ತು, ತುಂಬ ಜನ, ಎಲ್ಲಿ ನೋಡಿದ್ರು ಜನ, ತುಂಬ ಹೊತ್ತಾಯಿತು. ತುಂಬಾ ಕಷ್ಟ ಬಿದ್ರಿ ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ತಿ, ಬಸ್ಸಿಂದ ಮತ್ತೆ ಟ್ರೈನ್ ಹುಡ್ಕೊಂಡು ಟ್ರೈನ್ಗೆ ಓಡಿ ಓಡಿ ಹೋಗ್ತಾಯಿದ್ದೀರಿ. ಟ್ರೈನ್ ಬರಲ್ ಬರೋ ಬಂದ್ಬಿಡುತ್ತೆ ಬೇಗ ಅಂದ್ಬಿಟ್ಟು ಮತ್ತೆ ಅದು ಟ್ರೈನ್ ಮಿಸ್ ಆಯಿತು. ಮತ್ತೆ ಆರೂವರೆ ಟ್ರೈನ್ಗೆ ಹೋದ್ರಿ.
ಹಿಂಗೂ ಕಷ್ಟ ಪಡ್ಕೊಂಡು ಟ್ರೈನ್ ಸಿಕ್ತು. ಟ್ರೈನಲ್ಲಿ ಹೋಗ್ತಾಯಿದ್ದೀರಿ. ಟ್ರೈನಲ್ಲಿ ಹೋಗಿ ಮ ಬಂಗಾರಪೇಟೆಗೆ ಹೋಗೋಷ್ಟೊತ್ತಿಗೆ ತುಂಬಾ ಹೊತ್ತಾಯಿತು. ಎಂಟು ಎಂಟು ಇಪ್ಪತ್ತಾಯಿತು. ಅಲ್ಲಿ ಓಡಿ ಓಡಿ ಬಸ್ ಬಸ್ಗೆ ಕಷ್ಟಪಟ್ಕೊಂಡು ಓಡಿ ಹೋದ್ರಿ. ಬಸ್ಸಂತೂ ಸಿಕ್ತು. ಟ್ರೈನಲ್ಲಿ ಟ್ರೈನು ಇವತ್ತಂತೂ ಸ್ವಲ್ಪ ಹತ್ತು ಹದಿನೈದು ನಿಮಿಷ ಲೇಟೇ ಆಯಿತು. ಇಲ್ಲಾಂದರೆ ಬಸ್ಗೆ ಕರೆಕ್ಟಾಗಿ ಹೋದ್ರಿ. ಲೇಟಾಗಿರೋದು. ಇಲ್ಲಾಂದರೆ ಹೋಗಿಲ್ಲ ಅಂದರೆ ಬಸ್ಸೇ ಸಿಗ್ತಾ ಇರಲಿಲ್ಲ. ಹಾಗೂ ಹಿಂಗೂ ಬಸ್ ಸಿಕ್ತು. ಮನೆಗೆ ಹೋದ್ರಿ. ಮನೆಯಲ್ಲಿ ಅಲ್ಲೇ ಗೃಹಪ್ರವೇಶದಲ್ಲೇ ಊಟ ಎಲ್ಲ ಮಾಡಿದ್ರಿ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಇನ್ನೇನು ತುಂಬಾ ಹೊತ್ತಾಯಿತು. ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು. ಇನ್ನೇನು ಮನೆಗೆ ಹೋಗಿ ಮಲ್ಕೊಂಡು ಮತ್ತೆ ಬೆಳಗ್ಗೆನೇ ಎದ್ದು ಪೂಜೆಗೆ ಬರಬೇಕಾಗಿತ್ತು. ಒಂದು ನಾಲ್ಕು ಗಂಟೆಗೆ ಪೂಜೆ ಇತ್ತು. ಅದೇ ನಾಲ್ಕು ಗಂಟೆಗೆ ಬರೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಎದ್ದೇಳಲ್ಲ. ಇವಾಗ ಗಣೇಶ ಪೂಜೆ ಮಾಡಿದ್ದಾರೆ. ನಾವು ಪೂಜೆ ಕೂಡ ಬೇಗ ಬಂದಿರಲಿಲ್ಲ. ನಾವು ಬಂದಿದ್ದೇ ಒಂಬತ್ತುವರೆ ಆಯಿತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನಾಳೆ ಒಳ್ಳೆ ವೀಡಿಯೋ ಮುಂದೆ ಬರ್ತೀನಿ. ನಾಳೆ ಮಾತ್ರ ವೀಡಿಯೋ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ತೀರಾ ನಾಳೆ ವೀಡಿಯೋಗೆ ಕಾಯ್ತಾಯಿರಿ. ನಾಳೆ ಅಂತೂ ವೀಡಿಯೋ ತುಂಬಾ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಡೆಕ್ರೇಷನ್ ಮಾಡ್ತಾರೆ. ದೇವ್ರನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾಳೆ ಲಕ್ಷ್ಮೀ ಪೂಜೆ ಇರುತ್ತೆ ಮತ್ತು ಗೃಹಪ್ರವೇಶ ಇರುತ್ತೆ. ಫ್ರೆಂಡ್ಸ್, ಇನ್ನೇನು ಊಟ ಎಲ್ಲ ಮಾಡ್ತಾಯಿದ್ದೀರಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತಲ್ಲಿ ಮನೆ ಎಲ್ಲ ಫುಲ್ಲು ನೋಡಿಕೊಂಡು ಬಂದ್ರಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ.